ರಾಜ್ಯ ಕಾಂಗ್ರೆಸ್ನಲ್ಲಿ ಪಟ್ಟದ ಪಗಡಿಯಾಟ ಜೋರಾಗಿ ನಡೀತಾ ಇದೆ. ಬದಲಾವಣೆ ಚರ್ಚೆ ನಡುವೆ ಸಿಎಂ ಡಿಸಿಎಂ ಇವಾಗ ಮುಖಾಮುಖಿ ಆಗಿದ್ದಾರೆ. ಒಂದೇ ವೇದಿಕೆಯಲ್ಲಿ ಕಾಣಿಸಿಕೊಂಡಿದ್ದಾರೆ ಸಿಎಂ ಹಾಗೂ ಡಿಸಿಎಂ. ಅಂತಾರಾಷ್ಟ್ರೀಯ ಅಣೆಕಟ್ಟು ಸುರಕ್ಷತಾ ಸಮ್ಮೇಳನ ಉದ್ಘಾಟನೆಯ ಸಂದರ್ಭದಲ್ಲಿ ಸಿಎಂ ಹಾಗೂ ಡಿಸಿಎಂ ಒಂದೇ ವೇದಿಕೆಯಲ್ಲಿ ಕಾಣಿಸಿಕೊಂಡಿದ್ದಾರೆ. ಒಂದು ಕಡೆ ಸಿಎಂ ವಿಚಾರವಾಗಿ ಹಗ್ಗ ಜಗ್ಗಾಟ ನಡೀತಾ ಇದೆ, ದೆಹಲಿಯವರೆಗೆ ಪರೇಡ್ ಕೂಡ ನಡೀತು. ಇದೆಲ್ಲ ಒಂದು ಕಡೆ ಆದ್ರೆ ಒಂದೇ ಕಾರ್ಯಕ್ರಮದಲ್ಲಿ ಸಿಎಂ ಹಾಗೂ DCM ಖುಷಿ ಖುಷಿಯಾಗಿ ಭಾಗಿಯಾಗಿರೋದನ್ನ ಗಮನಿಸಬಹುದು.
Ladies and gentlemen, let's give a round of applause for the friends from the media
ಐಐಎಸ್ಸಿ ಕ್ಯಾಂಪಸ್ನ ಜೆಎನ್ ಟಾಟಾ ಸಭಾಂಗಣದಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇತ್ತು. ಈ ಕಾರ್ಯಕ್ರಮದ ಉದ್ಘಾಟನೆಯಲ್ಲಿ ಸಿಎಂ ಹಾಗೂ ಡಿಸಿಎಂ ಒಟ್ಟಿಗೆ ಕಾಣಿಸ್ಕೊಂಡ್ರು. ಇದೇನಪ್ಪ ಅದರಲ್ಲಿ ಏನು ವಿಶೇಷ ಇದೆ ಅಂತ ಹೇಳ್ಬೋದು. ಆದ್ರೆ ಸದ್ಯಕ್ಕೆ ಅದೇ ಸಿಎಂ ಕುರ್ಚಿಯ ಗಾದಿಗಾಗಿ ಇಬ್ಬರ ನಡುವೆ ಪೈಪೋಟಿ ಏರ್ಪಟ್ಟಿರೋದು ಪ್ರತಿನಿತ್ಯ ನಾವು ಗಮನಿಸ್ತಾ ಇದ್ದೀವಿ. ಈಗಾಗಲೇ ನೆನೆಯಷ್ಟೇ ದೆಹಲಿಗೆ ಹೋಗಿ ಬಂದರು ಡಿಕೆಶಿ. ಅದರಲ್ಲೂ ಕೂಡ ಯಾವಾಗ ಏನೆಲ್ಲ ಬದಲಾವಣೆ ಆಗುತ್ತೋ ಅನ್ನುವಂಥ ಒಂದು ಕಡೆ ನಿರೀಕ್ಷೆ. ಬದಲಾವಣೆ ಆಗ್ಲಿಲ್ಲ ಅಂದ್ರೆ ಒಳ ಮುನ್ಸು ಹಾಗೆ ಇರೋದು ನಮ್ಮೆಲ್ರಿಗೂ ಗೊತ್ತಿದೆ. ಹೊರಗಡೆ ಎಷ್ಟೇ ಒಗ್ಗಟ್ಟು ಪ್ರದರ್ಶನ ನಡೆದ್ರು ಒಳಗಡೆ ಸಿಎಂ ಆ ಗಾದಿಗಾಗಿ ಕಿತ್ತಾಟ ನಡೀತಾ ಇರೋದನ್ನ ಗಮನಿಸ್ತಾ ಇದ್ವಿ. ಸದ್ಯಕ್ಕೆ ಅಲ್ಲೆಲ್ಲ ದೆಹಲಿ ಪರೇಡ್ ಮುಗಿಸ್ಕೊಂಡು ಬಂದಂತಹ ಡಿಕೆಶಿ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಇದೇ ಕಾರ್ಯಕ್ರಮದಲ್ಲಿ ಸಿಎಂ ಕೂಡ ಇರ್ತಾರೆ. ಖುಷಿ ಖುಷಿಯಾಗಿ ಒಂದೇ ಕಾರ್ಯಕ್ರಮದಲ್ಲೂ ಇಬ್ಬರು ಉಭಯ ನಾಯಕರು ಮೀಟ್ ಮಾಡಿರೋದು ಬಹಳಷ್ಟು ಒಂದಷ್ಟು ಕ್ಯೂರಿಯಾಸಿಟಿಯನ್ನ ಬಿಲ್ಡ್ ಮಾಡ್ತಾ ಇದೆ. ಸಿಎಂ ಹಾಗೂ ಡಿಸಿಎಂ ಒಂದೇ ಕಾರ್ಯಕ್ರಮದಲ್ಲಿ ಮುಖಾಮುಖಿ ಆಗಿದ್ದಾರೆ. ಅದರಲ್ಲೂ ಗಮನಿಸಬಹುದು, ಅಂತಾರಾಷ್ಟ್ರೀಯ ಅಣೆಕಟ್ಟು ಸುರಕ್ಷತಾ ಸಮ್ಮೇಳನದ ಉದ್ಘಾಟನೆಯಲ್ಲಿ ಇಬ್ಬರು ಮುಖಾಮುಖಿ ಆಗಿರುವಂಥದ್ದು. ಐಐಎಸ್ಸಿ ಕ್ಯಾಂಪಸ್ನಲ್ಲಿ ಜೆಎನ್ ಟಾಟಾ ಸಭಾಂಗಣದಲ್ಲಿ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಸಿಎಂ ಹಾಗೂ ಡಿಸಿಎಂ ಒಟ್ಟೊಟ್ಟಿಗೆ ಕಾಣಿಸಿಕೊಂಡ್ರು.
who have come here in large numbers, and millions and millions of people will know.
Symbolizing growth, sustainability, and harmony with nature.
Ladies and gentlemen, let's give a round of applause for the friends from the media who have come here in large
Honorable Chief Minister Shri Siddaramaiah ji, Honorable Minister for State for Shakti, Government.
ಇನ್ನು ರಾಜ್ಯ ಕಾಂಗ್ರೆಸ್ನಲ್ಲಿ ಒಂದು ಕಡೆ ಪಟ್ಟದ ಪಗಡಿಯಾಟ ಜೋರಾಗಿ ನಡೀತಾ ಇದೆ. ಬದಲಾವಣೆ ಚರ್ಚೆಯ ನಡು ನಡುವೆ ಸಿಎಂ ಡಿಸಿಎಂ ಮುಖಾಮುಖಿ ಆಗಿರೋದು. ಅದರಲ್ಲೂ ಕೂಡ ದೆಹಲಿಗೆ ಹೋಗಿ ಬಂದ್ರು ಡಿಕೆಶಿ. ಅಲ್ಲಿ ಏನಾದರೂ ಮಹತ್ವದ ಒಂದು ಸಂತಸದ ವಿಚಾರವನ್ನ ತೆಗೆದುಕೊಂಡು ಬರ್ತಾರಾ ಅಂತ ಕಾರ್ಯಕರ್ತರು, ಅಭಿಮಾನಿಗಳು ಕಾದುಕೊಳ್ತಿದ್ರು. ಇದೆಲ್ಲದರ ಬಗ್ಗೆ ಸಿಎಂ ಹತ್ರ ಏನ್ ಕೇಳಿದ್ರು, ನಾನು ಬಜೆಟಲ್ಲಿ ಬ್ಯುಸಿ ಇದ್ದೀನಿ, ಬಜೆಟಲ್ಲಿ ಏನೆಲ್ಲ ಮಾಡಬೇಕು ಅದ್ರ ಬಗ್ಗೆ ರೂಪುರೇಷೆಗಳ ಬಗ್ಗೆ ಚರ್ಚೆ ಕೊಡ್ತೀನಿ ಅಂತ ಹೇಳ್ತಾ ಇದ್ರು. ಇನ್ನು ಡಿಕೆಶಿ ಒಂದಷ್ಟು ಕಾಲವೇ ಎಲ್ಲದಕ್ಕೂ ಉತ್ತರ ಕೊಡುತ್ತೆ ಅಂತ ಹೇಳ್ತಾ ಇದ್ರು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ದೂರವಾಣಿ ಸಂಪರ್ಕದಲ್ಲಿ ಪ್ರತಿನಿಧಿ ಎಲ್ ಎನ್ ಸ್ವಾಮಿ. ಎಲ್ ಎನ್ ಸ್ವಾಮಿ, ಗಮನಿಸೋದಾದ್ರೆ ಒಂದು ಕಡೆ ರಾಜ್ಯದಲ್ಲಿ ಸಿಎಂ ಗಾದಿಯ ಬದಲಾವಣೆಯ ಚರ್ಚೆ ಜೋರಾಗಿ ನಡೀತಾ ಇದೆ. ಇದ್ರ ಬಗ್ಗೆ ಈಗಾಗಲೇ ದೆಹಲಿ ಪರೇಡ್ಗೂ ಹೋಗಿ ಬಂದ್ರು ಡಿಕೆಶಿ. ಇವೆಲ್ಲ ಒಂದು ಕಡೆ ಆದ್ರೆ ಬಜೆಟ್ನಲ್ಲಿ ಸಿದ್ದರಾಮಯ್ಯ ಭಾರಿ ಬ್ಯುಸಿ. ಸದ್ಯಕ್ಕೆ ಇವರಿಬ್ಬರ ಮುಖಾಮುಖಿ ಏನೆಲ್ಲ ಕುತೂಹಲವನ್ನ ಮೂಡಿಸಿದೆ ಅಂತ.
ಅಮೃತ, ರಾಜ್ಯ ಕಾಂಗ್ರೆಸ್ ವಲಯದಲ್ಲಿ ಸಿಎಂ ಪವರ್ ಕುರ್ಚಿ ಕಿತ್ತಾಟ ತಾರಕಕ್ಕೇರಿರುವಂತದ್ದು. ಈಗಾಗಲೇ ಎರಡು ಬಣದಿಂದ, ಅಂದ್ರೆ ಒಂದು ಕಡೆ ಸಿಎಂ ಬಣ, ಮತ್ತೊಂದು ಕಡೆ ಡಿಸಿಎಂ dk shivakumar ಬಣದಿಂದ ಸಾಕಷ್ಟು ಶಕ್ತಿ ಪ್ರದರ್ಶನ ನಡೀತಾ ಇದೆ ಅಂತಾನೆ ಹೇಳ್ಬೋದು. ಈಗಾಗಲೇ ಡಿಸಿಎಂ dk shivakumar ಅವರು ದೆಹಲಿಗೆ ಹೋಗಿದ್ರು. ದೆಹಲಿಯಲ್ಲಿ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿದ್ದಾರೆ. ಅದರಲ್ಲೂ ಹಲವು ದಿನಗಳಿಂದ ಕಾಯ್ತಾ ಇದ್ದಂತಹ ವರಿಷ್ಠರಾದಂತಹ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿ ಡಿಸಿಎಂ dk shivakumar ವಾಪಸ್ ಆಗಿರುವಂತದ್ದು. ಈ ವಾಪಸ್ಸಾದ ಬೆನ್ನಲ್ಲೇ ಇವತ್ತು ಕಾರ್ಯಕ್ರಮವೊಂದರಲ್ಲಿ, ಅಂದ್ರೆ ಅಂತಾರಾಷ್ಟ್ರೀಯ ಅಣೆಕಟ್ಟು ಸುರಕ್ಷತಾ ಸಮ್ಮೇಳನದ ಕಾರ್ಯಕ್ರಮದಲ್ಲಿ ಡಿಸಿಎಂ ಹಾಗೂ ಸಿಎಂ ಸಿದ್ದರಾಮಯ್ಯನವರು ಮುಖಾಮುಖಿಯಾಗಿದ್ರು. ಅಲ್ಲಿ ಕೆಲವು ಹೊತ್ತು ಮಾತನಾಡದೆ ಇಬ್ಬರು ಇದ್ದದ್ದು ಸಾಕಷ್ಟು ಕುತೂಹಲ ಮೂಡಿಸ್ತಾ ಇತ್ತು. ಯಾಕೆಂದ್ರೆ ಸಿಎಂ ಪವರ್ ಶೇರಿಂಗ್ ವಿಚಾರ ಸಾಕಷ್ಟು ಚರ್ಚೆ ಆಗ್ತಾ ಇದೆ, ಕಾವೇರ್ತಾ ಇದೆ. ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡ್ಕೊಂಡು ಡಿಸಿಎಂ dk shivakumar ರಾಜ್ಯಕ್ಕೆ ವಾಪಸ್ ಆಗಿದ್ದಾರೆ. ಈ ಬೆನ್ನಲ್ಲೇ ಇಬ್ಬರು ನಾಯಕರು ಒಂದೇ ಕಾರ್ಯಕ್ರಮದಲ್ಲಿದ್ರು ಕೆಲವೊತ್ತು ಮಾತನಾಡದೆ ಇರೋದು ಸಾಕಷ್ಟು ಕುತೂಹಲ ಮೂಡಿಸ್ತಾ ಇತ್ತು. ನಾನಾ ರೀತಿಯ ಚರ್ಚೆ ಕೂಡ ಆಗ್ತಾ ಇತ್ತು. ಅಂದ್ರೆ ಇದಕ್ಕೆ ಕಾರಣ ಪವರ್ ಶೇರಿಂಗ್ ವಿಚಾರವ ಅನ್ನೋ ವಿಚಾರ ಸಾಕಷ್ಟು ಚರ್ಚೆ ಆಗ್ತಾ ಇತ್ತು. ಬಳಿಕ ಕುರ್ಚಿಯಲ್ಲಿ ಕೂತ ಮೇಲೆ ನಂತರ ಇಬ್ಬರು ನಾಯಕರು ಮಾತನಾಡಿದ ನಂತರ ಎಲ್ಲದಕ್ಕೂ ಒಂದ್ ರೀತಿ ಎಳೆದಿರೋ ತರ ಆಗಿದೆ. ಯಾಕೆಂದ್ರೆ ಹಲವು ದಿನಗಳಿಂದ, ಅಂದ್ರೆ ಕಳೆದ ನವೆಂಬರ್ನಿಂದಲೂ ಕೂಡ ಸಿಎಂ ಪವರ್ ಗಾದಿಗೆ ಕಿತ್ತಾಟ ಹೆಚ್ಚಾಗಿದೆ, ಬಣ ಬಡಿದಾಟ ಕೂಡ ಹೆಚ್ಚಾಗಿದೆ. ನವೆಂಬರ್ ಕ್ರಾಂತಿ ಅಂತ ಹೇಳಲಾಗ್ತಾ ಇತ್ತು, ನವೆಂಬರ್ ಅಲ್ಲಿ ಬದಲಾವಣೆ ಆಗ್ಬೋದು ಅನ್ನೋ ಚರ್ಚೆಗಳು ಸಾಕಷ್ಟು ಚರ್ಚೆ ಆಗ್ತಾ ಇತ್ತು. ಅದನ್ನ ಹೊರತುಪಡಿಸಿದ್ರೆ ಬೆಳಗಾವಿಯ ಅಧಿವೇಶನದ ನಂತರ ಸಂಕ್ರಾಂತಿಯ ನಂತರ ಎಲ್ಲವೂ ಬದಲಾಗುತ್ತೆ ಅನ್ನೋದು ಕೂಡ ಒಂದು ಎಷ್ಟು ಶಾಸಕರು ಆ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ರು. ಆಗ್ಲೂ ಆಗ್ಲಿಲ್ಲ. ಈಗ ಮತ್ತೆ ಸಿಎಂ ಸಿದ್ದರಾಮಯ್ಯನವರು ಒಂದು ಕಡೆ ಬಜೆಟ್ ನಲ್ಲಿದ್ದಾರೆ, ಬಜೆಟ್ ಸಿದ್ಧತೆಯಲ್ಲಿದ್ದಾರೆ ಹಾಗೂ ಬಜೆಟ್ ಮಂಡನೆಗೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಈ ನಡುವೆ ಮತ್ತೆ ಆ ಪವರ್ ಶೇರಿಂಗ್ ವಿಚಾರ, ಅಂದ್ರೆ ಸಿಎಂ ಪವರ್ ಶೇರಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಇದು ಹೈಕಮಾಂಡ್ ನಾಯಕರ ಗಮನಕ್ಕೂ ಹೋಗಿರುವಂತದ್ದು. ಹಾಗಾಗಿ ಇವತ್ತಿನ ಕಾರ್ಯಕ್ರಮದಲ್ಲೂ ಕೂಡ ಸಿಎಂ ಹಾಗೂ ಡಿಸಿಎಂ ನಡೆ ಸಾಕಷ್ಟು ಕುತೂಹಲ ಮೂಡಿಸಿತ್ತು. ಆದ್ರೆ ಬಳಿಕ ಇದಕ್ಕೆ ಈಗ ಬ್ರೇಕ್ ಬಿದ್ದಂತಾಗಿರುವಂತದ್ದು. ಅಮೃತ.
Thank you L N ಸ್ವಾಮಿ ತಮ್ಮೆಲ್ಲ ಮಾಹಿತಿಗಾಗಿ.
Special invitees, officers from Government of India, state governments.